ತಾಳಿಕೋಟೆ ತಾಲೂಕು ಕೊಣ್ಣೂರು ಗ್ರಾಮದ ವಾರದ ಸಂತೆ ಸ್ಥಳಾಂತರಿಸಲು ಗ್ರಾಮಸ್ಥರಿಂದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿಯನ್ನು ನೀಡಲಾಯಿತು. ಕೊಣ್ಣೂರು ಗ್ರಾಮದ ವಾರದ ಸಂತೆಯು ಈ ಮೊದಲು ಹಳೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಮಾರುಕಟ್ಟೆ ನಡೀತಾ ಇತ್ತು. ಕಾರಣಾಂತರದಿಂದಾಗಿ ಅದನ್ನು ಚಿನ್ಮಯೇಶ್ವರ ನಗರದಲ್ಲಿ ಆರಂಭಿಸಲಾಯಿತು. ಸದರಿ ಸ್ಥಳವು ವ್ಯಾಪಾರಿಗಳಿಗೆ ಇಕ್ಕಟ್ಟಾಗ್ತಾ ಇದ್ದು ಮತ್ತು ಸಂತೆಗೆ ಬರೋವರೆಗೂ ಹಾಗೂ ಖರೀದಿ ಕಾರ್ಯವೈಖರಿ ಬಹಳ ಅನಾನುಕೂಲವಾಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಕೆಲವು ಯುವಕರು ಮುದ್ದಾಂ ಗಲಾಟೆ ಮಾಡುವುದು, ಹೆಣ್ಮಕ್ಕಳನ್ನ ಚುಡಾಯಿಸುವುದು, ಒಂದು ಅಸಭ್ಯ ವರ್ತನೆಯನ್ನು ತೋರುವುದು, ಅದಕ್ಕಾಗಿ ಅಲ್ಲಿಂದ ಸಂತೆಗೆ ಹೋಗಲು ಎದುರಾಗ್ತಾ ಇರುವಂಥ ತೊಂದರೆಗಳನ್ನು ಹೇಳಿದರು. ಈ ಮೊದಲು ಸಂತೆ ನಡೀತಾ ಇದ್ದಂಥ ಹಳೆಯ ಪಂಚಾಯಿತಿ ಹತ್ತಿರವೇ ವಾರದ ಸಂತೆಯನ್ನು ಪ್ರಾರಂಭಿಸಬೇಕು ಅಂತ ಗ್ರಾಮದ ಮುಖಂಡರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮನವಿಯನ್ನ ಸಲ್ಲಿಸಿದ್ರು. ವರದಿ ಬಂದೇನವಾಜ್ ಕೋಳ್ಯಾಳ.
ಓಕೆ.
ಓಕೆ.